ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದೀಪದಿಂ ದೀಪಗಳ ಪರಮಟ್ಟು ಆಪಣಾಲಯಗತ ತಿಮಿರಗಳ ತಾ ಪರಿಹರವಗೈಸಿ ತದ್ಗತ ಪದಾರ್ಥ ತೋರ್ಪಂತೆ ಸೌಪರ್ಣಿ ವರವಾಹನನು ಬಹುರೂಪನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ಹರಿಕಥಾಮೃತಸಾರದ ಪಿತೃಗಣ ಸಂಧಿಯಲ್ಲಿ 25 ಪದ್ಯಗಳನ್ನು ಈವರೆಗೆ ನಾವು ಚಿಂತನೆ ಮಾಡಿದ್ದಾಗಿದೆ ಯಥಾಮತಿ ವಿಸ್ತಾರವಾಗಿ. 26ನೇ ಪದ್ಯದಲ್ಲಿ ಪುನಃ ಭಗವಂತ ನಾಮರೂಪಾತ್ಮಕವಾದ ಪ್ರಪಂಚದಲ್ಲಿ ವ್ಯಾಪಿಸಿದ್ದು ಎಲ್ಲವನ್ನ ನಮಗೆ ತಿಳುವಳಿಕೆ ತಾನು ಕೊಡ್ತಾನೆ. ಅವನೇ ತಿಳುವಳಿಕೆ ಕೊಟ್ಟರೆ ನಮಗೆ ತಿಳುವಳಿಕೆ ಇಲ್ಲದೆ ಇಲ್ಲ ಅನ್ನುವಂತೆ ಒಂದು ದೃಷ್ಟಾಂತ ಕೊಟ್ಟು ಅದನ್ನು ತಿಳಿಸಿ ಹೇಳ್ತಾರೆ ಈ ಪದ್ಯದಲ್ಲಿ. ಒಬ್ಬ ಅಂಗಡಿಗೆ ಅಥವಾ ತನ್ನ ಮನೆಯಲ್ಲಿ ಹೋದ. ಹೋಗುವಾಗ ರಾತ್ರಿಯಾಗಿತ್ತು. ಆ ರಾತ್ರಿಯಲ್ಲಿ ಮನೆ ಬಾಗಿಲು ತೆಗೆಯುವಾಗ ಮನೆಯೆಲ್ಲ ಕತ್ತಲು. ಒಂದು ದೀಪ ಹಚ್ಚುತ್ತಾನೆ, ಆ ರೂಮ್ ಬೆಳಕಾಯಿತು. ಮತ್ತೊಂದು ಆ ದೀಪದಿಂದ ಇನ್ನೊಂದು ದೀಪ ಹಚ್ಚಿ ಒಳಗಡೆಗೆ ತೊಗೊಂಡು ಹೋಗ್ತಾನೆ. ಮತ್ತೊಂದು ದೀಪ ಮತ್ತೊಂದು ಕಡೆ ತೊಗೊಂಡು ಹೋಗ್ತಾನೆ. ಹೀಗೆ ಮನೆಯೆಲ್ಲ ಬೆಳಕಾಯಿತು. ಒಂದೊಂದು ಕಡೆಯೂ ಒಂದೊಂದು ದೀಪ. ಹಾಗಾಗಿ ಮನೆಯೆಲ್ಲ ಬೆಳಗಾಯಿತು. ಅಲ್ಲಿದ್ದ ಕತ್ತಲೆಲ್ಲ ಹೊರಟೋಯ್ತು. ಕತ್ತಲೆಯಲ್ಲಿ ಆ ಮನೆಯಲ್ಲಿದ್ದ ಪದಾರ್ಥಗಳು ಕಾಣ್ತಾ ಇಲ್ಲ. ಯಾವಾಗ ದೀಪ ಹಚ್ಚಿದನೋ ಮನೆಯ ಪದಾರ್ಥಗಳೆಲ್ಲ ಕಾಣಿಸ್ಲಿಕ್ಕೆ ಪ್ರಾರಂಭ ಆಯಿತು. ಹೀಗೆ ದೀಪದಿಂ ದೀಪಗಳ ಪರಮಟ್ಟು, ಒಂದು ದೀಪದಿಂದ ಮತ್ತೊಂದು ದೀಪ. ಈ ರೂಮಿನಲ್ಲಿ ದೀಪ ಹಚ್ಚಿದ, ಆ ದೀಪದಿಂದ ಮಗಲ ರೂಮಿನಲ್ಲಿ ಮತ್ತೆ ದೀಪ ಹಚ್ಚಿದ, ದೇವರ ಮನೆಯಲ್ಲಿ ದೀಪ ಹಚ್ಚಿದ, ಅಡುಗೆ ಮನೆಯಲ್ಲಿ ದೀಪ ಹಚ್ಚಿದ. ಹೀಗೆ ದೀಪದಿಂದ ದೀಪ ಹಚ್ಚುವುದರಿಂದ ಆಪಣಾಲಯಗತ ತಿಮಿರಗಳ, ಆಪಣ, ಆಪಣ ಅಂದರೆ ಅಂಗಡಿ, ಆಲಯ ಅಂದರೆ ಮನೆ, ಅಂಗಡಿಯಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು. ಈ ರೀತಿಯಾಗಿ ದೀಪವನ್ನು ಹಚ್ಚುವುದರಿಂದ ಆ ಅಂಗಡಿಯಲ್ಲಿಯೋ ಅಥವಾ ಮನೆಯಲ್ಲಿ ಇರತಕ್ಕಂತಹ ತಿಮಿರಗಳ ತಾ ಪರಿಹಾರಗೈಸಿ ಅಲ್ಲಿಯ ಕತ್ತಲೆಗಳೆಲ್ಲ ಹೊರಟೋಯ್ತು, ಪರಿಹಾರ ಆಯಿತು. ಕತ್ತಲೆ ಹೋದ ನಂತರದಲ್ಲಿ ತದ್ಗತ ಪದಾರ್ಥ ತೋರ್ಪಂತೆ ಆ ಮನೆಯಲ್ಲಿದ್ದ ಎಲ್ಲ ಪದಾರ್ಥಗಳು ಚೆನ್ನಾಗಿ ಸ್ಪಷ್ಟವಾಗಿ ನಮಗೆ ಕಾಣಿಸ್ಲಿಕ್ಕೆ ಹತ್ತಿರು. ಕತ್ತಲೆಯಲ್ಲಿ ಕಂಡಿಲ್ಲ, ದೀಪ ಹಚ್ಚಿದ ನಂತರದಲ್ಲಿ ಎಲ್ಲ ಪದಾರ್ಥಗಳು ಕಾಣಲಿಕ್ಕೆ ಶುರುವಾದವು. ಹೇಗೋ ಹಾಗೆಯೇ ಸೌಪರ್ಣಿ ವರವಾಹನನು, ಸೌಪರ್ಣಿ ಅಂದರೆ ಸುಪರ್ಣಿ, ಅದು ಸುಪರ್ಣನ ಹೆಂಡತಿ ಸುಪರ್ಣಿ. ಸುಪರ್ಣ ಅಂದರೆ ಒಳ್ಳೆ ರೆಕ್ಕೆಗಳುಳ್ಳ ಗರುಡ ದೇವರು. ಆ ಸುಪರ್ಣನ ಹೆಂಡತಿ ಸುಪರ್ಣಿ. ಅಂತಹ ಸುಪರ್ಣಿ ವರ, ಅವಳ ಪತಿ ಸುಪರ್ಣಿಯ ಗಂಡ ಅವನೇ ಗರುಡ, ಅವನೇ ವಾಹನನಾಗಿ ಉಳ್ಳವ, ಗರುಡ ವಾಹನ. ತನ್ನ ಉಪಾಸ್ಯ ಮೂರ್ತಿ ಗರುಡ ವಾಹನ ಲಕ್ಷ್ಮೀ ನರಸಿಂಹದೇವರು. ಕಾರಣ ಅದನ್ನೇ ಅಲ್ಲಿ ಸಾಂಕೇತಿಕವಾಗಿ ಹೇಳ್ತಾರೆ. ಸೌಪರ್ಣಿ ವರವಾಹನನು ಬಹುರೂಪನಾಮದಿ, ಜಗತ್ತಿನಲ್ಲಿರತಕ್ಕಂತಹ ಪ್ರತಿಯೊಂದು ಪದಾರ್ಥದಲ್ಲಿ ನಾವೇನೇನು ಪದಾರ್ಥಗಳನ್ನು ನೋಡ್ತೇವೋ, ನಮಗೇನೇನು ಪದಾರ್ಥಗಳು ಕಾಣುತ್ತಾ ಇವೆಯೋ ಆ ಎಲ್ಲ ಪದಾರ್ಥಗಳು ಕಾಣ್ತವೆ ಅಂದರೆ ಬಹುರೂಪನಾಮದಿ, ಆ ಪದಾರ್ಥದ ಒಳಗಡೆಗೆ ಭಗವಂತ ಒಂದು ರೂಪದಿಂದ ಇದ್ದಾನೆ. ಹೀಗೆ ಪ್ರತಿಯೊಂದು ಪದಾರ್ಥದಲ್ಲಿ ಭಗವಂತ ಒಂದೊಂದು ರೂಪದಿಂದ ಇದ್ದಾನೆ. ಆ ರೂಪ ಅವನದ್ದು, ಆ ನಾಮ ಅವನದ್ದು. ಹೀಗೆ ನಾಮರೂಪಾತ್ಮಕ ಪ್ರಪಂಚವನ್ನು ಭಗವಂತ ವ್ಯಾಪಿಸಿದ ರೀತಿ ಹಿಂದೆ ಒಮ್ಮೆ ಹೇಳಿದ್ವಿ, ಮತ್ತೆ ಅದನ್ನು ಸ್ಮರಣೆಗೆ ತಂದು ಕೊಡ್ತಾರೆ ಪ್ರತ್ಯೇಕವಾಗಿ. ಯಾವ ಪದಾರ್ಥವನ್ನು ನಾವು ನೋಡುತ್ತಾ ಇದ್ದೇವೋ ಆ ಪದಾರ್ಥ ನಾವು ನೋಡುತ್ತಾ ಇದ್ದೇವೆ ಅಂದರೆ ದೀಪ ಇಲ್ಲ ಅಂದರೆ ಕಾಣೋಲ್ಲ ಮನೆಯಲ್ಲಿ, ಅಲ್ವಾ? ಹಾಗೆ ಆ ಪದಾರ್ಥ ನಮಗೆ ಕಾಣುತ್ತಾ ಇದೆ ಅಂದರೆ ದೀಪ ಒಂದಾದರೆ ಭಗವಂತ ಆ ಪದಾರ್ಥಕ್ಕೆ ಸ್ಥಿತಿಯನ್ನು ಕೊಡುವುದಕ್ಕೋಸ್ಕರವಾಗಿ ಆ ಆಕಾರದಲ್ಲಿ ಆ ಪದಾರ್ಥದ ಒಳಗೆ ತಾನೇ ಇದ್ದಾನೆ. ಆ ಪದಾರ್ಥದ ಆಕಾರದಲ್ಲಿ ಆ ಆಕಾರದಲ್ಲಿರುವ ಭಗವಂತನ ಹೆಸರು ಆ ಪದಾರ್ಥಕ್ಕೆ ಅದೇ ಹೆಸರು. ಯಾವ ಹೆಸರಿನಿಂದ ಭಗವಂತ ಆ ಪದಾರ್ಥದಲ್ಲಿ ಇದ್ದಾನೋ ಅದೇ ಹೆಸರು ಆ ಪದಾರ್ಥಕ್ಕೆ. ಅಥವಾ ಆ ಪದಾರ್ಥಕ್ಕೆ ಯಾವ ಹೆಸರೋ ಅದು ಭಗವಂತನದೇ ಹೆಸರು. ಹೀಗಾಗಿ ಆ ನಾಮ ಅವನದು, ಆ ರೂಪ ಅವನದು. ಹೀಗೆ ಆಯಾ ನಾಮದಿಂದ ಆಯಾ ರೂಪದಿಂದ ಆ ಪದಾರ್ಥದಲ್ಲಿ ನಾಮರೂಪದಿ ಎಲ್ಲ ಕಡೆಯಲ್ಲಿ, ಯಾವುದೋ ಒಂದು ಕಡೆಯಲ್ಲ, ನಾವು ಯಾವ್ಯಾವ ವ್ಯವಹಾರಕ್ಕೋಸ್ಕರವಾಗಿ ಯಾವ್ಯಾವ ಪದಾರ್ಥಗಳನ್ನು ನೋಡ್ತಾ ಇದ್ದೇವೋ, ಯಾವ್ಯಾವ ಪದಾರ್ಥಗಳನ್ನು ನಾವು ಬಳಸಿಕೊಳ್ಳುತ್ತಾ ಇದ್ದೇವೋ, ಯಾವ್ಯಾವ ಪದಾರ್ಥಗಳು ನಮಗೆ ಉಪಯೋಗಕ್ಕೆ ಬರ್ತಾ ಇವೆಯೋ ಎಲ್ಲ ಪದಾರ್ಥಗಳಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ಮಾಡುವ ಎಲ್ಲ ಥರದ ನಮ್ಮ ಜೀವನದ ವ್ಯವಹಾರಗಳಲ್ಲಿ ಬಳಸಿಕೊಳ್ಳತಕ್ಕಂತಹ ಎಲ್ಲ ಪದಾರ್ಥಗಳಲ್ಲಿ ಹೀಗೆ ಭಗವಂತ ಎಲ್ಲ ಕಡೆಯಲ್ಲಿ, ಅಲ್ಲಿ ಇದ್ದಾನೆ ಇಲ್ಲಿ ಇಲ್ಲ ಇಲ್ಲ, ಎಲ್ಲ ಕಡೆಯಲ್ಲಿ ತಾನು ಈ ರೀತಿಯಾಗಿ ಆ ಪದಾರ್ಥಗಳಲ್ಲಿ ಆಯಾ ಹೆಸರಿನಿಂದ ವ್ಯಾಪಿಸಿದ್ದು, ತಾನೇ ವ್ಯಾಪ್ತನಾಗಿ ಇದ್ದು ಯಥೇಷ್ಟ ಮಹಿಮೆಯ ತೋರ್ಪ. ಇದೇ ಅವನ ಅದ್ಭುತವಾಗಿರತಕ್ಕಂತಹ ಮಹಿಮೆ. ಪ್ರತಿಯೊಂದು ಪದಾರ್ಥದಲ್ಲಿ ತದಾಕಾರನಾಗಿ, ತದ್ಭಿನ್ನನಾಗಿ, ತತ್ಶಬ್ದವಾಚ್ಯನಾಗಿ ತನ್ಮಹಿಮೆ ಪ್ರಕಟ ಮಾಡ್ತಾ, ಆಯಾ ರೂಪಗುಣಗಳನ್ನು ಪ್ರಕಟ ಮಾಡ್ತಾ ತಾನು ತನ್ನ ಮಹಿಮೆಯನ್ನು ತೋರಿಸ್ತಾ ಇದ್ದಾನೆ. ಇದೇ ಅವನ ಅಪಾರವಾಗಿರತಕ್ಕಂತಹ ಮಹಿಮೆ. ಅವನಿಲ್ಲದ ಜಾಗಗಳಿಲ್ಲ, ಅವನನ್ನು ಹೇಳದ ಶಬ್ದಗಳಿಲ್ಲ. ಸರ್ವಶಬ್ದವಾಚ್ಯನಾಗಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಹೀಗೆ ಅವನ ಮಹಿಮೆಯನ್ನು ತಾನು ತೋರಿಸ್ತಾ ಇದ್ದಾನೆ. ಯಥೇಷ್ಟ ಮಹಿಮೆಯ ತೋರ್ಪ ತೋರಿಸ್ತಾನೆ. ಅದು ತಿಳಿದವರಿಗೆ ತಿಳಿತದೆ, ಆದರೆ ತಿಳಿಯದವರಿಗೆ ಇಲ್ಲ. ನಾವು ಮನೆಯಲ್ಲಿ ಹೋಗಿ ದೀಪ ಹಚ್ಚಿದೆವು. ದೀಪ ಹಚ್ಚುವಾಗ ಪದಾರ್ಥಗಳನ್ನು ನಾವು ನೋಡಿದೆವು. ನೋಡುವ ಮನುಷ್ಯನಿಗೆ ಕಣ್ಣಿದ್ದಿಲ್ಲ ಅಂದರೆ ಯಾವ ಪದಾರ್ಥವೂ ಕಾಣಲ್ಲ. ಎಷ್ಟು ದೀಪಗಳನ್ನು ಹಚ್ಚಿದರೂ ಕೂಡ ಆ ಪದಾರ್ಥಗಳು ಅವನಿಗೆ ಕಾಣೋದೇ ಇಲ್ಲ. ಹಾಗೆ ಭಗವಂತ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಆದರೂ ಕೂಡ ಯಾರು ಅವನ ವಿಷಯಕವಾದ ಈ ಜ್ಞಾನವನ್ನು ಪಡೆದಿದ್ದಾರೋ ಅವರಿಗೆ ಕಾಣ್ತಾನೆ, ಎಲ್ಲರಿಗೂ ಕಾಣೋಲ್ಲ. ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ, ನಿಜ ವ್ಯಾಪ್ತನಾಗಿದ್ದಾನೆ ಅನ್ನುವ ಜ್ಞಾನ ಇರಬೇಕಲ್ಲ. ಆ ದೃಷ್ಟಿಯಲ್ಲಿ ನೋಡಿದಾಗ ಮಾತ್ರ ಭಗವಂತ ಕಂಡಾನು, ಇಲ್ಲಾಂದರೆ ಕಾಣಲ್ಲ. ಪ್ರಹ್ಲಾದನಿಗೂ ಹಿರಣ್ಯಕಶಿಪುವಿಗೂ ಇದೇ ಜಗಳ. ಎಲ್ಲಿದ್ದಾನೆ ನಿನ್ನ ದೇವರು ಅಂತ ಹಿರಣ್ಯಕಶಿಪು. ಎಲ್ಲಿದ್ದಾನೆ ಅಂತ ಕೇಳಬೇಡ, ಅವನೆಲ್ಲೆಡೆಯಲ್ಲಿದ್ದಾನೆ. ಎಳ್ಳು ಮನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲ ಠಾವಿನಲ್ಲಿ ಲಕುಮಿನಲ್ಲನಿದ್ದಾನೆ ಅಂತ ಪ್ರಹ್ಲಾದನ ಉತ್ತರ. ಅದಕ್ಕೋಸ್ಕರವಾಗಿ ಎಲ್ಲ ಕಡೆಯಲ್ಲಿದ್ದಾನೆ, ಅವನಿಲ್ಲದ ಜಾಗಗಳೇ ಇಲ್ಲ. ಹಿರಣ್ಯಕಶಿಪುವಿನ ಪ್ರಶ್ನೆ ಇದೆ, ಇದ್ದಾನೆ ಆದರೆ ಯಾಕೆ ಕಾಣ್ತಾ ಇಲ್ಲ? ಇದ್ದರೆ ಕಾಣಬೇಕಲ್ಲ. ಮನೆಯಲ್ಲಿದ್ದ ಪದಾರ್ಥಗಳು ಮನೆಯಲ್ಲಿ ಅದೇ ಅನ್ನೋ ಮೇಲೆ ನಮ್ಮ ಕಣ್ಣಿಗೆ ಕಾಣ್ತದೆ, ತೋರ್ತದೆ ಬೆಳಕಿನಲ್ಲಿ. ಹಾಗೆ ಭಗವಂತ ಇದ್ದಾನೆ ಅಂತ ಹೇಳ್ತಾರೆ, ಯಾಕೆ ಕಾಣ್ತಾ ಇಲ್ಲ? ಇದು ಹಿರಣ್ಯಕಶಿಪುವಿನ ಪ್ರಶ್ನೆ. ಅದಕ್ಕೆ ಪ್ರಹ್ಲಾದ ಕೊಡುವ ಉತ್ತರ ಇದು, ಕಾಣಿಸ್ತಾನೆ. ಯಾರಿಗೆ ಕಾಣ್ತಾನೆ? ಕಾಣುವ ಕಣ್ಣಿದ್ದವರಿಗೆ ಕಾಣ್ತಾನೆ. ಜ್ಞಾನದ ಬೆಳಕಿನಲ್ಲಿ ಅವನನ್ನು ನೋಡಬೇಕು. ಅವನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಎನ್ನುವ ಅವನ ಯಥಾರ್ಥ ಜ್ಞಾನವನ್ನು ಶಾಸ್ತ್ರಗಳ ಮುಖಾಂತರ ಅವನ ವ್ಯಾಪ್ತಿಯನ್ನು ತಿಳಿದು ಆ ಜ್ಞಾನ ದೃಷ್ಟಿಯಲ್ಲಿ ನೋಡುವವರಿಗೆ ಮಾತ್ರ ಅವನು ಕಾಣ್ತಾನೆ ಹೊರತು ಆ ಜ್ಞಾನದ ಬೆಳಕು ಇಲ್ಲ ಅಂದರೆ, ನೋಡುವ ಕಣ್ಣು ಇಲ್ಲ ಅಂದರೆ ಕಾಣೋಲ್ಲ. ಹೇಗೋ ಹಾಗೆ ಭಗವಂತ ಈ ಜ್ಞಾನದಲ್ಲಿ, ಈ ಜ್ಞಾನದ ದೃಷ್ಟಿಯಲ್ಲಿ ಅವನನ್ನು ನೋಡಬೇಕು. ನನಗೆ ಕಾಣ್ತಾನೆ, ನಿನಗೆ ಕಾಣೋಲ್ಲ. ನೋಡುವ ಕಣ್ಣು ನನಗಿದೆ, ನೋಡುವ ಕಣ್ಣು ನಿನಗಿಲ್ಲ, ನಾನೇನು ಮಾಡಲಿ ಅಂತ ಪ್ರಹ್ಲಾದಕ್ಕೋಸ್ಕರವಾಗಿ. ಹಾಗಾಗಿ ಭಗವಂತ ಸರ್ವತ್ರದಲ್ಲಿ ಇದ್ದಾನೆ ಅಂತ ನಾವು ತಿಳಿತಾ ಹೋಗಬೇಕು. ಆ ಜ್ಞಾನವನ್ನು ನಾವು ಬೆಳೆಸಿಕೊಂಡು ಹೋದಾಗ ಅವನ ಅಪಾರ ಮಹಿಮೆ ಇದು ಅಂತ ತಿಳಿಯುತ್ತಾ ಆ ದೃಷ್ಟಿಯಲ್ಲಿ ನಾವು ಜಗತ್ತನ್ನು ನೋಡ್ತಾ ಸರ್ವತ್ರ ವ್ಯಾಪ್ತನಾದ ಭಗವಂತನನ್ನು ಗ್ರಹಿಸಬೇಕು. ಸರ್ವತ್ರ ವ್ಯಾಪ್ತನಾದ ಭಗವಂತನೇ ಹೊರಗಡೆಗೆ ಜಗತ್ತಿನ ಎಲ್ಲ ಪದಾರ್ಥಗಳಲ್ಲಿ ವ್ಯಾಪ್ತನಾದ ಭಗವಂತನೇ ನನ್ನಲ್ಲಿ ಒಳಗಡೆಗೆ ಬಿಂಬನಾಗಿ ಇದ್ದಾನೆ. ನನ್ನ ಒಳಗೆ ಬಿಂಬನಾಗಿ ನನಗೆ ನಿಯಾಮಕನಾದ ಭಗವಂತನೇ ಇಡೀ ಜಗತ್ತನ್ನು ವ್ಯಾಪಿಸಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತನಾದ ಭಗವಂತ ವಿಸ್ತಾರವಾದ ರೂಪ ಒಂದಾದರೆ ಒಂದೊಂದು ಪದಾರ್ಥದಲ್ಲಿ ಒಂದೊಂದು ರೂಪ, ಅನಂತ ರೂಪಗಳಿಂದ ಇಡೀ ಜಗತ್ತನ್ನೇ ವ್ಯಾಪಿಸಿದ ಸರ್ವಸ್ವಾಮಿಯಾದ ಭಗವಂತ ಮಮಾಂತರ್ಯಾಮಿ, ಮಮಾಂತರ್ಯಾಮಿ ಸರ್ವಾಂತರ್ಯಾಮಿ, ಸರ್ವಸ್ವಾಮಿ ಮಮ ಸ್ವಾಮಿ. ಹಿಂದೆ ಹೇಳಿದ ಇದನ್ನೇ ಮತ್ತೊಂದು ಬೇರೆ ದೃಷ್ಟಿಕೋನದಲ್ಲಿ ದಾಸರು ನಮಗೆ ಅನುಭವಕ್ಕೆ ತಂದುಕೊಡ್ತಾರೆ. ದೀಪ ದೀಪ ದೀಪದಿಂದೀಪಗಳ ಪರಮಟ್ಟು ಆಲಯಗತ ತಿಮಿರಗಳ ತಾ ಪರಿಹರಗೈಸಿ ತದ್ಗತ ಪದಾರ್ಥ ತೋರ್ಪಂತೆ ಸೌಪರ್ಣಿ ವರವಾಹನನು ಬಹುರೂಪನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ನಳಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸುವಂತೆ ಜಗತ್ರಯವು ಕಂಗೊಳಿಪುದನುಪಾಧಿಯಲಿ ಪ್ರತಿಬಿಂಬಾಹ್ವಯದಿ ಹರಿಗೆ. ತಿಳಿಯೇ ತ್ರಿಕುದ್ಧಾಮನ ಅತಿಮಂಗಲ ಸ್ವರೂಪವ ಸರ್ವಠಾವಿನಲಿ ಪೊಳೆವ ಹೃದಯಕ್ಕೆ ಪ್ರತಿ ದಿವಸ ಪ್ರಹ್ಲಾದ ಪೋಷಕನು. ಭಗವಂತ ನಮಗೆ ಬಿಂಬನಾಗಿದ್ದಾನೆ. ಅವನ ಪ್ರತಿಬಿಂಬರು ಸಮಸ್ತ ಚೇತನರು ಕೂಡ ಭಗವಂತನ ಪ್ರತಿಬಿಂಬರಾಗಿದ್ದಾರೆ. ಇದು ಶಾಸ್ತ್ರದಲ್ಲಿ ಸಿದ್ಧವಾಗಿರತಕ್ಕಂಥದ್ದು. ಅನೇಕ ಸಲ ಈ ಬಿಂಬ ಪ್ರತಿಬಿಂಬವಾದ ಚಿಂತನೆ ನಮಗೆ ಹರಿಕಥಾಮೃತಸಾರದಲ್ಲಿ ಆಮೂಲಾಗ್ರವಾಗಿ ಹಾಸು ಹೊಕ್ಕಿರತಕ್ಕಂತಹ ವಿಷಯ ಇದು. ಅನೇಕ ಸಲ ಕೇಳಿದ್ದೀವಿ. ಈ ವಿಷಯದಲ್ಲಿ ಒಂದು ಹೊಸ ಥರದ ಕಲ್ಪನೆಯನ್ನು ಇಲ್ಲಿ ಕೊಡ್ತಾರೆ ದಾಸರಾಯರು. ನಾವು ಬರೀ ಈ ಕಲ್ಪನೆಯಲ್ಲಿದ್ದೇವೆ, ಭಗವಂತ ನಮಗೆ ಬಿಂಬ, ನಾವು ಅವರಿಗೆ ಪ್ರತಿಬಿಂಬ.
ಬಿಂಬ ಅದರ ಸರ್ವಥಾ ಅಧೀನ ಪ್ರತಿಬಿಂಬವಾಗಿರತಕ್ಕಂಥದ್ದು. ಬಿಂಬ ಚಲಿಸಲು ಪ್ರತಿಬಿಂಬ ಚಲಿಸುವುದು. ಯದಾ ಸ್ನಾತಿ ತದಾ ಸ್ನಾತಿ, ಯದಾ ಭುಂಕ್ತೆ ತದೈವ ಸಹ ಅಂತ ಆಚಾರ್ಯರು ಶಾಂಡಿಲ್ಯ ಸ್ಮೃತಿಯನ್ನು ನಮಗೆ ಉದಾಹರಿಸಿ ಹೇಳ್ತಾರೆ. ಇದನ್ನು ಪ್ರತಿಬಿಂಬ ಸರ್ವಥಾ ಬಿಂಬನ ಅಧೀನವಾಗಿರತಕ್ಕಂಥದ್ದು. ಹೀಗೆಲ್ಲ ಈ ವಿಷಯಗಳನ್ನು ನಾವು ತಿಳಿದಿದ್ದೇವೆ. ಇಲ್ಲಿ ಒಂದು ಹೊಸ ವಿಚಾರ ಏನು ಅಂದರೆ, ಬಿಂಬ ಪ್ರತಿಬಿಂಬ ಭಾವ ಹೇಗೆ ಭಗವಂತನಿಗೂ ಜೀವರಿಗೂ ಅಂದರೆ, ನಾವು ಜಗತ್ತಿನಲ್ಲಿ ಬಿಂಬ ಪ್ರತಿಬಿಂಬಗಳನ್ನು ಹೇಗೆ ಕಾಣ್ತೇವೆ ಅಂದರೆ, ನಾವು ಕನ್ನಡಿಯ ಮುಂದೆ ನಿಲ್ಲಬೇಕು. ಕನ್ನಡಿಯ ಮುಂದೆ ನಿಂತರೆ ನಾನು ಬಿಂಬ, ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬ. ನನ್ನ ಪ್ರತಿಬಿಂಬ ಕಾಣಬೇಕಾದರೆ ಒಂದು ಉಪಾಧಿ ಅಂತ ಬೇಕು. ಕನ್ನಡಿ ಉಪಾಧಿ, ನಾನು ಬಿಂಬ, ಕನ್ನಡಿ ಉಪಾಧಿ, ಕನ್ನಡಿ ಅನ್ನುವ ಉಪಾಧಿಯಲ್ಲಿ ನನ್ನ ಪ್ರತಿಬಿಂಬ ಕಾಣುತ್ತಾ ಇದೆ. ಹೀಗೆ ಸೂರ್ಯ ಬಿಂಬ, ಕೆರೆ ಉಪಾಧಿ, ಕೆರೆಯ ನೀರಿನಲ್ಲಿ ಸೂರ್ಯನ ಪ್ರತಿಬಿಂಬ ಕಾಣುತ್ತಾ ಇದೆ. ಹೀಗೆ ಯಾವುದೇ ಪ್ರತಿಬಿಂಬ ತೋರಬೇಕಾದರೆ ಒಂದು ಉಪಾಧಿ ಬೇಕು. ಉಪಾಧಿ ಇಲ್ಲದೆ ಪ್ರತಿಬಿಂಬ ಕಾಣುವುದಿಲ್ಲ ಬಿಂಬನಿಗೆ. ಹೀಗೆ ಈ ಕನ್ನಡಿಯಲ್ಲಿ ನಾವು ನಮ್ಮ ಪ್ರತಿಬಿಂಬವನ್ನು ನೋಡುವಾಗ ಕನ್ನಡಿ ಒಡೆದು ನಾಶವಾದರೆ ಪ್ರತಿಬಿಂಬ ನಾಶ. ಹೀಗಿದು ಲೋಕದಲ್ಲಿ ನಾವು ಕಂಡದ್ದು. ಹಾಗೆ ಭಗವಂತ ಬಿಂಬ, ನಾವು ಪ್ರತಿಬಿಂಬರಾದರೆ ಯಾವ ಉಪಾಧಿಯಲ್ಲಿ ಈ ಪ್ರತಿಬಿಂಬ ಕಾಣುತ್ತಾ ಇದೆ? ಆ ಪ್ರತಿಬಿಂಬ, ಆ ಉಪಾಧಿ ಅನಿತ್ಯವಾದರೆ ಜೀವನಿಗೆ ನಾಶ. ಹೀಗಾಗಬೇಕಾಗ್ತದೆ. ನಿತ್ಯ ಉಪಾಧಿಯನ್ನು ಒಪ್ಪಬೇಕಾಗ್ತದೆ. ಯಾವುದದು ನಿತ್ಯವಾದ ಉಪಾಧಿ? ಭಗವಂತನಿಗೆ ಭಗವಂತ ಬಿಂಬ, ನಾವು ಪ್ರತಿಬಿಂಬರು, ನಮ್ಮಿಬ್ಬರಿಗೆ ನಿತ್ಯ ಉಪಾಧಿ ಯಾವುದು ಅಂತ ಪ್ರಶ್ನೆ ಬರ್ತದೆ. ಈ ಉಪಾಧಿಯನ್ನು ಹೇಳುವಾಗ ಜೀವನ ಸ್ವರೂಪವೇ ಅವನಿಗೆ ಉಪಾಧಿ. ಎಲ್ಲಿ ಉಪಾಧಿಯೋ ಅಲ್ಲೇ ಪ್ರತಿಬಿಂಬ ಕಾಣುತ್ತದೆ. ಅಲ್ಲೇ ಉಪಾಧಿ ಪ್ರತಿಬಿಂಬನೇ ಉಪಾಧಿ, ಅದೇ ಪ್ರತಿಬಿಂಬ. ಇದು ಹೇಗೆ ಕೂಡ್ತದೆ? ಇದು ಒಪ್ಪಲ್ಲ ಮನಸ್ಸಿಗೆ ಅಂತ ಪ್ರಶ್ನೆ ಬಂದಾಗ ಶಾಸ್ತ್ರದಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಸೂರ್ಯ ಅವನ ಕಿರಣಗಳು, ಅವನಿಂದ ಅಭಿನ್ನವಾದ ಅವನ ಕಿರಣಗಳು ಹೊರಡುವಾಗ ಸೂರ್ಯನ ಪ್ರತಿಬಿಂಬ ಆ ಕಿರಣಗಳಲ್ಲೇ ಪ್ರತಿಫಲಿಸ್ತದೆ. ಅದೇ ಕಾಮನ ಬಿಲ್ಲು.
ಅದು ಸೂರ್ಯನ ಬಿಂಬ ಆ ಕಿರಣಗಳಲ್ಲೇ ಪ್ರತಿಫಲಿಸ್ತದೆ, ಅದೇ ಬಣ್ಣ ಬಣ್ಣವಾಗಿ ಕಾಣುತ್ತದೆ. ಇದು ದೃಷ್ಟಾಂತ ಶಾಸ್ತ್ರಕಾರರು ಕೊಡತಕ್ಕಂಥದ್ದು. ಇಂತಹ ದೃಷ್ಟಾಂತ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಇದೇ ದೃಷ್ಟಾಂತವನ್ನಿಟ್ಟುಕೊಂಡು ಹೇಳತಕ್ಕಂಥದ್ದು. ಸೂರ್ಯನಿಗೆ ಅವನ ಕಿರಣಗಳೇ ಉಪಾಧಿ, ತನ್ನಿಂದ ಅಭಿನ್ನವಾದ ಆ ಕಿರಣಗಳಲ್ಲಿ ತನ್ನ ಪ್ರತಿಬಿಂಬವೇ ತೋರ್ತದೆ. ಇದು ಜಗತ್ತಿನಲ್ಲಿ ಸ್ಪಷ್ಟವಾಗಿ ಕಾಣತಕ್ಕಂಥದ್ದು. ಹಾಗೆ ಪರಮಾತ್ಮನಿಗೆ ಈ ಜೀವನ ಸ್ವರೂಪ ದೇಹ ಅನ್ನತಕ್ಕಂಥದ್ದು ಉಪಾಧಿ. ಆ ಉಪಾಧಿಯಲ್ಲಿಯೇ ಅದು ಪ್ರತಿಬಿಂಬ. ಸೂರ್ಯಕಿರಣದಲ್ಲಿ ಸೂರ್ಯನ ಪ್ರತಿಬಿಂಬ ಕಂಡಂತೆ, ಆ ಬಣ್ಣಗಳು ಕಂಡಂತೆ ಜೀವ ತಾನು ಪ್ರತಿಫಲಿಸ್ತಾನೆ ಅನ್ನುವುದು ಶಾಸ್ತ್ರದಲ್ಲಿ ಹೇಳಿದ ರೀತಿ. ಬೇರೆ ಉಪಾಧಿಯನ್ನು ಒಪ್ಪಿದರೆ ಆ ಉಪಾಧಿ ನಾಶವಾದರೆ ಜೀವನಾಶವಾಗಬೇಕಾಗ್ತದೆ. ಜೀವ ಅನಾದಿ ನಿತ್ಯ, ಆದ್ದರಿಂದ ಅನಾದಿ ನಿತ್ಯವಾಗಿರತಕ್ಕಂತಹ ಅವನ ಸ್ವರೂಪ ದೇಹವೇ ಅವನಿಗೆ ಉಪಾಧಿ ಎನ್ನುವುದಾಗಿ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅವನ ಮನಸ್ಸು ಅಥವಾ ಲಿಂಗದೇಹ ಯಾವುದನ್ನೇ ನಾವು ಉಪಾಧಿಯನ್ನಾಗಿ ಹೇಳಲಿಕ್ಕೆ ಹೊರಟ್ರೆ ಅದೆಲ್ಲ ಅನಿತ್ಯವಾಗಿರತಕ್ಕಂಥದ್ದು. ಲಿಂಗದೇಹ ನಾಶವಾಗತಕ್ಕಂಥದ್ದು. ಲಿಂಗದೇಹ ನಾಶವಾದಾಗ ಜೀವನಿಗೂ ನಾಶವಾಗಬೇಕಾಗ್ತದೆ. ಆದರೆ ಜೀವ ಬಿಂಬನಾದ ಪ್ರತಿಬಿಂಬ ಹೇಗೆ ನಿತ್ಯ, ಬಿಂಬನಾದ ಶ್ರೀಹರಿ ಹೇಗೆ ನಿತ್ಯನೋ ಪ್ರತಿಬಿಂಬನಾದ ಜೀವನೂ ನಿತ್ಯನಾಗಿರತಕ್ಕಂಥವ. ಕಾರಣ ಅವಾಗ ನಿತ್ಯವಾಗಿರತಕ್ಕಂತಹ ಉಪಾಧಿಯನ್ನೇ ಒಪ್ಪಬೇಕಾಗ್ತದೆ. ಆದ್ದರಿಂದ ಶಾಸ್ತ್ರಕಾರರು ಆ ಸ್ವರೂಪ ದೇಹವನ್ನೇ ಅವನ ಉಪಾಧಿ, ಆ ಜೀವ ಅವನೇ ಪ್ರತಿಬಿಂಬ, ತನ್ನ ಸ್ವರೂಪದಲ್ಲಿ ತಾನೇ ಪ್ರಕಾಶಿಸ್ತಾನೆ ಅನ್ನುವುದಾಗಿ ನಿರ್ಣಯವನ್ನು ಕೊಡ್ತಾರೆ. ಆ ಶಾಸ್ತ್ರದ ನಿರ್ಣಯದಂತೆ ದಾಸರು ಇಲ್ಲಿ ಹೇಳ್ತಾರೆ, ನಲಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸುವಂತೆ. ನಲಿನ ಮಿತ್ರ, ನಲಿನ ಅಂದರೆ ಕಮಲ, ತಾವರೆ, ಅದರ ಮಿತ್ರ. ಸೂರ್ಯೋದಯ ಆಗುವಾಗ ಇಲ್ಲಿ ತಾವರೆ ಅರಳುತ್ತದೆ. ಹೀಗೆ ನಲಿನ ಮಿತ್ರ ಅಂದರೆ ಸೂರ್ಯ, ಅವನಿಗೆ ಇಂದ್ರಧನು ಪ್ರತಿಫಲಿಸುವಂತೆ ಆ ಸೂರ್ಯಕಿರಣದಲ್ಲಿ ಸೂರ್ಯನ ಪ್ರತಿಫಲನ ತಾನೇ ಪ್ರತಿಬಿಂಬ ಹೇಗೆ ಪ್ರತಿಫಲಿಸತಕ್ಕಂಥದ್ದಾಗ್ತದೋ ಹಾಗೆ ಜಗತ್ರೈಬು ಕಂಗೊಳಿಪದು ಅನುಪಾಧಿಯಲ್ಲಿ. ಉಪಾಧಿ ಬೇಕಾಗಿಲ್ಲ. ಭಗವಂತ ಬಿಂಬ, ಜೀವ ಪ್ರತಿಬಿಂಬ, ಉಪಾಧಿ ಯಾವುದು? ಜೀವನ ಸ್ವರೂಪವೇ, ಪ್ರತ್ಯೇಕ ಉಪಾಧಿ ಬೇಕಾಗಿಲ್ಲ. ಹಾಗೆ ಅನುಪಾಧಿಯಲ್ಲಿ ಪ್ರತಿಬಿಂಬಾಹ್ವಯದಿ ಹರಿಗೆ ತಿಳಿಯೇ, ಹೀಗೆ ತಿಳಿಯಬೇಕು ಅಂತ ಬಿಂಬ ಪ್ರತಿಬಿಂಬವಾದ ಚಿಂತನೆಯನ್ನು ಹೀಗೆ ಒಂದು ಹೊಸ ರೀತಿಯಲ್ಲಿ ನಮಗೆ ಅರ್ಥ ಆಗುವಂತೆ ಅದನ್ನು ದಾಸರಾಯರಲ್ಲಿ ತಿಳಿಸ್ತಾ ಇದ್ದಾರೆ. ಆ ವಿಷಯದಲ್ಲಿ ಇನ್ನೊಂದು ಸ್ವಲ್ಪ ತಿಳುವಳಿಕೆ ವಿಚಾರವನ್ನು ನಾಳಿನ ಪ್ರವಚನದಲ್ಲಿ ಮುಂದುವರಿಸೋಣ. ಮಧ್ವೇಶಾರ್ಪಣ ವಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.